ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಇವತ್ತು ನಾನು ಉತ್ತರ ಕರ್ನಾಟಕದ ವಿಶೇಷವಾದ ಒಂದು ರೆಸಿಪಿ ಮಾಡಿ ತೋರ್ಸಾದೇನಿ, ಬೆಳ್ಳುಳ್ಳಿ ಖಾರ. ಇದನ್ನ ಮಾಡಿ ಒಂದ್ ತಿಂಗಳ ತನ ಬಿ ಸ್ಟೋರ್ ಮಾಡಿ ಇಟ್ಕೋಬಹುದು ಮತ್ತು ಒಂದ್ 5 ನಿಮಿಷದಲ್ಲಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಬೆಳ್ಳುಳ್ಳಿ ಖಾರ ಮಾಡಾಕ ಮೆಣಸಿಕಾಯಿ ಬೇಕು. ನಾ ಇಲ್ಲಿ ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸಿಕಾಯಿ, ಒಂದ್ ಸ್ವಲ್ಪ ಗುಂಟೂರು ಮೆಣಸಿಕಾಯಿ ತಗೊಂಡೇನು. ನೀವು ಯಾವ್ದು ಮೆಣಸಿಕಾಯಿ ತಗೊಂಡ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಉಪ್ಪ, ಒಂದ್ ಚಮಚ ಜೀರಿಗೆ, ಕೊತ್ತಂಬರಿ ಸೊಪ್ಪ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿನ ಒಡೆದಿಟ್ಕೊಂಡೇನು. ಈಗ ನಾವು ಮೆಣಸಿಕಾಯಿ ಹುರ್ಕೋಬೇಕು. ಇಲ್ಲ ನಾ ಒಂದ್ ಕಡೆ ಕಾಯಾಕಿಟ್ಟಿದೇನು. ಇವ್ ಮೆಣಸಿಕಾಯಿ ತಗೊಂಡಿಲ್ಲ, ಇವತ್ತನ್ನ ನಾನು ಮುರಿದ್ ಇಟ್ಕೊಂಡೇನು. ಇವತ್ನೀಗ ಈ ಕಡೈದಾಗ ಹಾಕ್ತಾನು. ಮೆಣಸಿಕಾಯಿ ಮುರಿದ್ ಹಾಕೋದ್ರಿಂದ ಲಘು ಹುರಿತಾವ. ಇವತ್ತನ್ನ ನೀವು ಹಂಗ ಹುರಿಯಾಕತ್ರಂದ್ರ ಅದ್ರ ಕಾಂಟ್ ಬರ್ತತಿ. ಅದಕ್ಕಾಗಿ ಒಂದ್ ಅರ್ಧ ಚಮಚ ಆಗುವಷ್ಟು ಎಣ್ಣೆ ಹಾಕ್ರಿ. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋರಿ ಒಂದ್ 2 ನಿಮಿಷ. ಈ ಖಾರ ಉತ್ತರ ಕರ್ನಾಟಕ ಕಡೆ ಬಾಣಂತಿಯರಿಗೆ ಅದು ಮಾಡಿ ಕೊಡ್ತಾರು. ಮತ್ತ ಈ ಕಸಾರ್ಕ ಅದು ಬಂದಿರ್ತೈತಿ ನೋಡ್ರಿ, ಬಾಯಿಗೆ ರುಚಿ ಇರಂಗಿಲ್ಲ, ಆ ಟೈಮ್ನ್ಯಾಗ ಈ ತರ ಮಾಡಿ ಕೊಡ್ತಾರು. ಏನ್ ತಿಂದ್ರನು ರುಚಿ ಆತಾನಿಲ್ಲ ಅಂತ ಹೇಳ್ತಾರಲ್ಲ, ಆ ಟೈಮ್ನ್ಯಾಗೆಲ್ಲ ಮಾಡ್ತಾರ ಇದನ್ನ. ಮೆಣಸಿಕಾಯಿ ಈ ತರ ಹುರಿದ್ ಮಾಡೋದ್ರಿಂದ ಖಾರ ನಾವ ಬಹಳ ದಿನ ಇಟ್ಕೋಬಹುದು, ಇದನ್ನ ಕೆಡುದಿಲ್ಲ ಇದು ಎಷ್ಟ್ ದಿನ ಇಟ್ಕೊಂಡ್ರ ಬಿ. ನಾನು ಹುಣಸೆ ಹಣ್ಣ ಬೆಲ್ಲ ಎರಡು ಮಿಕ್ಸ್ ಮಾಡಾನಿಲ್ಲ, ನೀವು ಬೇಕಂದ್ರ ಹುಣಸೆ ಹಣ್ಣ ಬೆಲ್ಲ ಮಿಕ್ಸ್ ಮಾಡಿ ಮಾಡ್ಕೋಬಹುದು. ಇದನ್ನ ಇದೇ ತರ ಮಾಡಿದ್ರ ಬಿ ಟೇಸ್ಟ್ ಚಲೋ ಇರ್ತೈತಿ. ಅದಕ್ಕಾಗಿ ನಾವು ಹುಣಸೆ ಹಣ್ಣ ಬೆಲ್ಲ ಹಾಕೊಳನಿಲ್ಲ, ನೀವು ಬೇಕಂದ್ರ ಹಾಕೊಂಡ್ ಮಾಡ್ಕೋಬಹುದು. ಈಗ ಇಲ್ಲಿ ನಾನು ಜೀರಿಗೆ ಬಿ ಮಿಕ್ಸ್ ಮಾಡ್ತೇನೆ. ಇವು ಹುರಿದವು ಈಗ ಸಾಕಿಷ್ಟ ಹುರಿದ್ದು ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವ ಆರ್ಲಿ, ಆರಿದ ಬಳಕ ಮಿಕ್ಸಿದಾಗ ಸಣ್ಣ ಮಾಡ್ಕೋನು. ಈಗ ಹುರಿದು ಮೆಣಸಿಕಾಯಿ ಮಿಕ್ಸಿ ಜಾರ್ದಾಗ ಹಾಕ್ತೇನೆ ನಾನು. ಇದನ್ನ ನೀವು ಕಲ್ಲಾಗ ಜಜ್ಜಿ ಬಿ ಮಾಡ್ಕೋಬಹುದು. ಕಲ್ಲಾಗ ಜಜ್ಜಿ ಮಾಡ್ಕೊಂಡ್ರ ಮಿಕ್ಸಿಕಿಂತನೂ ಟೇಸ್ಟ್ ಇರ್ತೈತದ. ಇವ್ ಬೆಳ್ಳುಳ್ಳಿ ತಗೊಂಡಿದ್ದಿಲ್ಲ, ಇವತ್ನು ಮಿಕ್ಸ್ ಮಾಡ್ತಾನೆ ಇದ್ರಾಗ. ಕೊತ್ತಂಬರಿ, ಉಪ್ಪೊಂದ್ ಅರ್ಧ ಚಮಚೆ. ಇದನ್ನ ನಾನು ಸಣ್ಣ ಮಾಡ್ಕೋತೇನು. ಇದ್ ನೋಡ್ರಿ, ಇದನ್ನ ನಾನು ಸಣ್ಣ ಮಾಡಿದೇನು, ಸಣ್ಣ ಆಗೈತಿದ. ಇದನ್ನ ನೀವು ಕಲ್ಲಾಗ ಜಜ್ಕೊಂಡ್ರಂದ್ರ ಆ ಟೇಸ್ಟ್ ಚಲೋ ಇರ್ತೈತಿ. ಕಲ್ಲಾಗ ಜಜ್ಜೋಂಗಿದ್ರ ನೀವು ಕಲ್ಲಾಗ ಜಜ್ಜಿ ಬಿ ಮಾಡ್ಕೋಬಹುದು, ಇಲ್ಲ ನಮ್ ಕಡೆ ಟೈಮ್ ಇಲ್ಲ ಅಂದ್ರ ನೀವು ಮಿಕ್ಸಿದಾಗ ಹಾಕಿ ಬಿ ಸಣ್ಣ ಮಾಡ್ಕೋಬಹುದು. ಇಲ್ಲ ನಾ ಒಂದ್ ಸ್ವಲ್ಪ ಬ್ಯಾಡಗಿ ಮೆಣಸಿಕಾಯಿ, ಒಂದ್ ಸ್ವಲ್ಪ ಗುಂಟೂರು ಮೆಣಸಿಕಾಯಿ ತಗೊಂಡೇನು. ನೀವು ಬ್ಯಾಡಗಿ ಮೆಣಸಿಕಾಯಿ ಅದು ಅಷ್ಟ ತಗೊಂಡ್ ಮಾಡ್ಕೊಳದಿರಿ ಅಂದ್ರ ಒಂದ್ ಸ್ವಲ್ಪ ಒಣ ಖಾರದ ಪುಡಿ ಬಿ ಹಾಕಿ ಮಾಡ್ಕೋರಿ. ಬ್ಯಾಡಗಿ ಮೆಣಸಿಕಾಯಿ ಅಷ್ಟ ಹಾಕಿ ಮಾಡ್ಕೊಂಡ್ರ ಟೇಸ್ಟ್ ಇರುದಿಲ್ಲ ತರದ. ನೋಡಿದ್ರಿ ಎಲ್ಲ ಬೆಳ್ಳುಳ್ಳಿ ಖಾರ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರೂ ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.